ಕಸ್ತೂರಿ ತೋರಿರೆ ಖಿನ್ನನಾಗುತ್ತಲೊಂದು ದೇವರು ಹೆಣ್ಣಿನ ಆಸೆಯ ಬಿಟ್ಟು ಆಸೆಯ ಬಿಟ್ಟು ಆಸೆಯ ತೊರೆದು ಬರುವುದೇ ಕಣ್ಣ ಮುಂದೆ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಎಲ್ಲರೊಂದು ಹೆಣ್ಣಿದ್ರೆ ಹೇಳಿ ಕಂಬ.
ಯಾರೀಗ?
ನನಗೆ
ನಿನ್ಗ?
ಹೌದು.
ನೀನು ಮದುವೆ ಬಂದ ಉಂಟು ಮರೆ, ಮಾಲೆ ಎಲ್ಲ ಇಟ್ಕೊಂಡು.
ಇಲ್ಲ ಇಲ್ಲ ಇಲ್ಲ, ಮದುಮಗ ದ್ಯಾವಪ್ಪ ಅಷ್ಟೇ.
ನೀನ್ ಮದುಮಗ ಹೆಸರು ಇಟ್ಕೊಳ್ಳೋದಷ್ಟೇ.
ಅಷ್ಟೇ ಅಷ್ಟೇ, ಮದುವೆ ಆಗ್ಲಿಲ್ಲ.
ಎಷ್ಟು ವರ್ಷ ನಿಂಗೆ?
ವರ್ಷ 50 ಆಯ್ತು ಮಾರ್ರೆ.
50 ಹಳೆ ಜಾಬ್ರಿ ತಗೊಂಡು ಹೋಗ್ತಾನ ಮದುವೆ.
ಏನು 50 ವರ್ಷ ಆದ್ರೆ ಮದುವೆ ಆಗ್ಬಾರ್ದಂತುಂಟ?
ಇದೆ ಅಂತ ಈ ನಮಸ್ಕಾರ ಕೊಡೋದು ಯಾಕೋ?
ಯಾರೇ ಸಿಕ್ಲಿ ನಮಸ್ಕಾರ ಅಂತ ಹೇಳುದು, ಹೆಣ್ಣಿದ್ರೆ ಹೇಳಿ ಅಂತ ಹೇಳುದು, ಅದೇ ಅಭ್ಯಾಸ ಆಗಿ ಹೋಗಿದೆ.
ಅದೇ ಹೇಳಿ ಹೇಳಿ
ಆದ್ರೆ ಈ ಮಾಲೆಯಲ್ಲೇ ಯಾಕೆ ಈವಾಗಲೇ ನನ್ನಿಂದ ಹಣ ಪಡೆದು ಹೋಗಿದ್ದಾನೆ ಕಸ್ತೂರಿ, ಹುಡುಗಿ ಅಂತ ತರ್ತೇನೆ ಅಂತ ಎನ್ನುವ ಹಾಗೆ.
ಅದೇ ಯಾಕೆ ಇಟ್ಕೊಂಡೆ? ಹೌದಾ?
ಆ ಹುಡುಗಿ ಬಂದ ಮೇಲೆ ಮಾಲೆ ಇಲ್ಲದೆ ಮದುವೆ ನಿಂತು ಹೋಗುದು ಬೇಡಲ್ಲ, ಹುಡುಕುದು ಬೇಡಲ್ಲ ಎನ್ನುವ ಕಾರಣಕ್ಕಾಗಿ ಮಾಲೆ ತಯಾರು ಮಾಡಿಕೊಂಡೇ ಇದ್ದೆ.
ಅಷ್ಟೊತ್ತು ಹುಡುಕುಗಳ. ಹ್ಮ್ ಹ್ಮ್ ಓ, ಮುಂಜಾಗ್ರತೆ ಭಯಂಕರ ಮರೆಯ.
ಹೌದೌದೌದು ಹೌದೌದೌದು, ನಂದೆ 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 ಎಲ್ಲ ಹೇಳಿಬಿಟ್ಟಿದ್ದೆ.
ಮದುವೆ ಖರ್ಚೆಲ್ಲ ಹೌದನ? ಭಯಂಕರ ಉದಾರ ಮನಸ್ಸು ಮರೆಯ.
ಏನ್ ತೊಂದ್ರೆ ಇಲ್ಲ, ಏನ್ ತೊಂದ್ರೆ ಇಲ್ಲ.
ಈಗ ಕಸ್ತೂರಿ ಕಳಿಸ್ಕೊಟ್ಟಿದೆ, ಅವನಿಗೆ ಖರ್ಚಿಗೆ ಎಷ್ಟು ಕೊಟ್ಟು ಕಳಿಸಿದ್ಯಾ?
ಹೋಗಿದ್ದ ಹೋಗಿದ್ದ, ಕೆಲವು ಕೊಟ್ಟೆ ಮರರೆ.
ಹೌದನ?
ಹೌದೌದೌದು.
ನನಗೆ ಅದೇ ಅನುಮಾನ. ಈಗ ಹೋದ ಪುಣ್ಯಾತ್ಮ ಅವನು ಮದುವೆ ಆಗದೆ ಹೋದವನೇ ಕಳಿಸ್ಕೊಟ್ಟಿದ್ದೇನೋ.
ಏನು? ಹೋ, ಅವನಿಗೂ ಮದುವೆ ಆಗ್ಲಿಲ್ಲ.
ಹಾ, ಈಗ ಅವನೇ ನಿನ್ ಖರ್ಚಲ್ಲಿ ಎಲ್ಲಾದ್ರೂ ಒಂದು ಹುಡುಗಿ ನೋಡಿ ಅವನೇ ಮದುವೆ ಆಗಿ ಕಟ್ಟದ ಬದಿ ಕಟ್ಟಿ ಆದ್ರೆ ಇಲ್ಲೆಂತ ಮಾಡ್ತೀಯ ನೀನು?
ಹಾ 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 ಹಾ. ಅವೆಲ್ಲ ಗಟ್ಟಿ ಆದ್ರೆ ನಾವಿಲ್ಲ ಬೊಬ್ಬರಿನ ಕಟ್ಟಿ ಕಟ್ಟೋದೇ ಮತ್ತೆ ಅಂತದ, ಬೇರೆ ದಾರಿಯೇ ಇಲ್ಲ.
ಅಲ್ವಾ? ಹ್ಮ್
ಹೌದಾ? ಇಲ್ಲ, ಅವನ ಬಗ್ಗೆ ನಂಬಿಕೆ ನಮಗುಂಟು, ವಿಶ್ವಾಸ ಉಂಟು, ಬರ್ತಾನೆ ಅಂತ ನಂಬಿಕೆ ಇರುವ ಕಾರಣ ಇದೆಲ್ಲ ತಯಾರು ಮಾಡ್ಕೊಂಡಿದ್ದೆ.
ವಿಶ್ವಾಸ ಇದೆ. ಹಾ ಹಾ, ಹೌದಾ? ಇದೆ ಹತ್ರ
ಹೆಚ್ಚು ಶಬ್ದ ಕೇಳಿದ್ರುಂಟಲ್ಲ ಅವರು.
ಇಷ್ಟೊತ್ತಿಗೆ ಅಂತದ್ದು.
ರಾತ್ರಿ ಹೊತ್ತಿನಲ್ಲಾದ್ರೂ ಸರಿ ಮೋಹಿನಿ ತಿರುಗ್ತದೆ ಅಂತ ಹೇಳ್ಬೋದು, ಈ ಹಗಲು ಹೊತ್ತಿನಲ್ಲಿ ತಿರುಗ್ತದಲ್ಲ, ಇದೆಂತ ಕತೆ ಇದೆ?
ಹಾ ಹಾ, ಈ ಮಠ ಮಠ ಮಧ್ಯಾಹ್ನದಲ್ಲಿ ಯಾವ್ದ ನೋಡುವಲ್ಲ ಏನು?
ಹಾ, ಹೌದು ಹೌದು, ನೋಡು ನೋಡು.
ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ತಾರಿಮಿತ, ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ತಾರಿಮಿತ, ಗೆಜ್ಜೆ ಗಲ್ಲು ತಾರಿಮಿತ, ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ, ನಮ್ಮ ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ. ಗಲ್ಲು ಗಲ್ಲೆನುತ ಹಗೆಜ್ಜೆ ಗಲ್ಲು ತಾರಿಮಿತ, ಹಗೆಜ್ಜೆ ಗಲ್ಲು ತಾರಿಮಿತ, ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ, ನಮ್ಮ ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ.
ಅದು ಒಂದಿಷ್ಟು ವಡಿ ರಾಶಿಯಾಗಿ ಸಮ ತಗೊಂಡು ಬಂದಳ.
ಯಾರು
ಇದು ಯಾರು ಗೊತ್ತಾಯ್ತಾ?
ಯಾರದು?
ಇದು ಮಾಣಕಟ್ಟಿ ಹಬ್ಬಕ್ಕೆ ಬಂದಿದ್ದೆ.
ಎಂತದ ಇದ?
ಕೀಲ್ ಕುದ್ರಿ, ಕೀಲ್ ಕುದ್ರಿ ಇದು.
ಏ ಅಲ್ಲಲ್ಲ, ಇವಳು ನಾನು ನೋಡಿದೇನ, ತಲೆ ತುಂಬಾ ಹೂವಿದೆ.
ಹೌದೌದು. ಎಲ್ಲ ಹಾ,
ಇವಳು ಪೆರ್ಡೂರ್ ಸಂತೆಯಲ್ಲಿ ಮೀನು ವ್ಯಾಪಾರ ಮಾಡೋಳು.
ಯಾರ್ರೇ ಮೀನ್ ವ್ಯಾಪಾರ ಮಾಡಕ್ ನಿಮ್ಮ ಅಜ್ಜಿ ಇರಬೇಕೈತ್ರಿ, ನಾನಲ್ರಿ.
ಓ, ಇದು ಯಾರು ಪಾರಿ ಅಂತಲ್ಲ ಮರ್ರೆ.
ಇದು ಭಾಷೆ ಅಲ್ಲ.
ಹಾ ನಮಸ್ಕಾರ ರೀ ಅಪ್ಪರೇ.
ಹೌದಾ? ನಮಸ್ಕಾರ.
ನಮಸ್ಕಾರ ರೀ.
ಯಾವ ಊರು ನಿಮ್ದು?
ನಮ್ದು ಹಾವೇರಿ ಐತ್ರಿ.
ಹಾವೇರಿಯಾ?
ಹೌದ್ರಿ.
ಓ, ಇವಳು ಬಯಲು ಸೀಮೆಳಂತೆ ಮರ್ರೆ.
ಇಲ್ಲ ಯಾಕೆ ಬಂದ್ಲು?
ಹಾ, ಇಲ್ಲಿ ಯಾಕೆ ಬಂದ್ಲು?
ಹಾ, ನಂಗೂ ಗೊತ್ತಾಯ್ತು, ನಂಗೂ ಗೊತ್ತಾಯ್ತು.
ನನಗೆ ಗೊತ್ತಾಯ್ತು, ನನಗೆ ಗೊತ್ತಾಯ್ತು. ಹಾ ಹೇಳಿ, ಹಾ ಹೇಳಿ.
ಹೇಳ, ಈ ದಾರಿ ಬದಿಗೆಲ್ಲ ಹೊಂಡ ತೋಡ್ಲಿಕ್ಕೆ ಬಂದವಳ.
ಹಾ ಹೌದಾ?
ಹಾ ಹೊಂಡ ತಗೋ ನಿಮ್ಮ ಕಡೆಯವ್ರು ಇರ್ಬೇಕ್ರಿ, ನಾನಾಬ್ರು ನಾವಲ್ರಿ.
ಹಾ ಹಾ, ಗಂಡ ತೋಟ ತೋಡಿ ಕೊಡು, ಹೆಂಡತಿ ಮೇಲೆ ಹಾಕೋದು ಅಲ್ಲ.
ಅದಲ್ರಿ, ಹೊಂಡ ತಗೋಕ್ ಬಂದ್ರಲ್ರಿ.
ಹಾ, ನೀನು ಯಾರು?
ನನ್ನ ಹೆಸರು ಕಲ್ಯಾಣಿ ಅಂತೀರಿ.
ಕಲ್ಯಾಣಿಯ?
ಹೌದ್ರಿ.
ಕಲ್ಯಾಣಿ ಎಲ್ಲ ದಿವಸ ಇಲ್ಲಲ್ಲ, ವಾರದಾಗ 2 ದಿವಸ ಅದ.
ಯಾವ ಕಲ್ಯಾಣಿ? ಅದಲ್ರಿ, ಕಲ್ಯಾಣಿ ಯಾವ ಕಲ್ಯಾಣಿ ಅಲ್ರಿ, ನನ್ನ ಹೆಸರು ಕಲ್ಯಾಣಿ ರೀ.
ಹಾ, ನಿನ್ನ ಹೆಸರೇ ಕಲ್ಯಾಣಿ?
ಹೌದ್ರಿ.
ಹಾ ಹಾ ಹಾ,
ಹಾ, ನನಗೊಂದು ಜನ ಬೇಕಾಯ್ತ್ರಿ.
ನಿನಗೊಂದು ಜನ್ಮ ಇಷ್ಟ ತನಕ ಇಲ್ಲೇ ಕೂತ್ಕೊಂಡಿದ್ದೆ, ಈಗ ಎದ್ಕ ಹೋದವ.
ಹೌದ್ರಿ. ಯಾರ್ರೀ ಅವ್ರಲ್ರಿ?
ಹಾ, ಇಲ್ಲೇ ಇದ್ದ.
ಅವ್ರು ಯಾಕ್ರಿ ಅವ್ರನ್ನೆಲ್ಲ ಯಾಕೆ ತೋರಿಸ್ತೀರಿ?
ಹಾ ಹಾ,
ಅವ್ರಲ್ರಿ, ಇಲ್ಲಿ ದ್ಯಾವಪ್ಪ ಅಂದ್ರೆ ಯಾರ್ರಿ ಅಪ್ಪಾರ?
ದೇವಪ್ಪನ ಅಲ್ಲ, ದೇವಪ್ಪ ಅಂದ್ರೆ ತುಂಬಾ ಜನ ಇರ್ತಾರೆ, ನಿನಗೆ ಯಾವ ದೇವಪ್ಪ ಬೇಕು?
ಹೌದ್ರಿ. ಹಾ, ನನಗೆ ಅವರ ಮದುಮಗ ದ್ಯಾವಪ್ಪ.
ಹಾ,
ಮದುಮಗ
ಅದ್ಯಾರ
ಮದುಮಗ ದೇವಪ್ಪ ನಾನೇ ನಾನೇ ನಾನೇ.
ನೀವ್ರೀ? ನಿಮ್ಮನ್ನ ನೋಡ್ರಿ ವಯಸ್ಸಾದ ಕಾಣಕೈತ್ರಿ.
ಹ್ಮ್,
ತೆಗ್ಲ ಜೀವಂತ ಸಮಾಧಿ ಮಾಡಿದ್ಲ ನೀನ.
ಆ ಕಸ್ತೂರಿ
ಆ ಕಸ್ತೂರಿ ಕೈಯಲ್ಲಿ ಹೇಳಿ ಕಳಿಸಿದ್ದೇನೆ ವರ್ಷ ಎಷ್ಟು ಹೇಳಿ
ಅವನು ಹೇಳಿ ಸತ್ ನಮರ್ರಿ ಅಂತ ಮುಣಿಗಂಡವ.
ನಾವು ಮಾಡ್ದ.
ಹೌದ್ರಿ ದ್ಯಾವಪ್ಪ.
ಹೌದಾ? ಮದುಮಗ ದೇವಪ್ಪ ನಾನೇ. ಹೀಗೆಲ್ಲ ಆಗುವರೆ ಕಾರಣ ಏನು?
ಹಾ, ಓ
ವಾತಾವರಣ ದೋಷ.
ಒಂದ್ 4 ದಿವಸ ಚಳಿ, ಒಂದ್ 4 ದಿವಸ ಸೆಕೆ, ಹಾಗಾಗಿ ಹೀಗಾಗಿದೆ ನಾವು.
ದಿನಕ್ಕೊಂದು ಹೌದು. ಹಾ ಹಾ ಹಾ, ಮದುಮಗ ದೇವಪ್ಪ ನಾನೇ ನಾನೇ ನಾನೇ.
ಹಾಗಾಗಿ ಇದಾಗಿದ್ರೆ ದ್ಯಾವಪ್ಪ ಅಂದ್ರೆ ನೀವೇನೆ, ನನಗೆ ನೀವೇ ಬೇಕಾಯ್ತ್ರಿ.
ಹೌದೇನ?
ವೀರರಮಣಿಯೇ ಬಾರೋ ಮಾರುತಿರಾಯ ಬಾರೋ, ವೀರರಮಣಿಯೇ ಬಾರೋ, ವೀರರಮಣಿಯೇ ಬಾರೋ, ಮಾರುತಿರಾಯ ಬಾ, ಮಾರುತಿರಾಯ ಬಾ. ನಾರಿಯ ಮನವ ಕತ್ತಿಯ ಚೆಲುವ ಸೇರುವೆ ನಿನ್ನನು ಬಾ, ನಾರಿಯ ಮನವ ಕತ್ತಿಯ ಚೆಲುವ ಸೇರುವೆ ನಿನ್ನನು ಬಾ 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 ಬಾ, ಸೇರುವೆ ನಿನ್ನನು ಬಾ. ವೀರರಮಣಿಯೇ ಬಾರೋ ಮಾರುತಿರಾಯ ಬಾರೋ. ಧೀಮ್ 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 ತಂದು ಇರ್ತಲ್ಲ ಮರೆಯ.
ರಾಶಿ ಆಗ್ತಾಳೆ ಇದೆ ಅಂತ ಮಗ.
ಯಾರ್ರೀ ರಾಶೇಖರ್?
ಓ, ನಿಮ್ ಕಡೆ ಡೊಳ್ಳು ಕುಣ್ತಲ್ಲ?
ಡೊಳ್ಳು ಕುಣಿತಲ್ರಿ, ನಮ್ಮ ಕಡೆ ಕುಣಿತಾನೆ ಹಾಗ್ರಿ.
ಹಾ, ಹೌದಾ, ಒಳ್ಳೇದೇ.
ಹೌದ್ರಿ. ಹಾ, ನನ್ನ ಹೆಸರು ಕಲ್ಯಾಣಿ ಅಂತ ರೀ.
ಕಲ್ಯಾಣಿ ಅಂತ ನಿನ್ನ ಹೆಸರು, ಹಾವೇರಿಯವಳು.
ಹಾವೇರಿ.
ಹಾ ಹಾ ಹಾ.
ಹಾ, ನನಗೆ ನಮ್ಮೂರಿಗೊಬ್ಬ ಬಂದವನೇ, ಅವನು ಯಾವನೋ ಕಸ್ತೂರಿ ಅಂತ.
ಯಾರು? ಕಸ್ತೂರಿಯ?
ಹೌದ್ರಿ.
ನಾನೇ ಕಳುಹಿ ಕೊಟ್ಟದ್ದು, ಹಣ ಕೊಟ್ಟು ಕಳುಹಿ ಕೊಟ್ಟಿದ್ದೆ.
ಹೌದಾ? ನೀವೇ ಕಳಿಸಿಕೊಟ್ಟಿದ್ದ?
ಹೌದೌದೌದು.
ನಿಮ್ಮ ಬಗ್ಗೆ ತುಂಬಾ ಹೇಳವನೆ.
ಹೌದಾ?
ಹೌದ್ರಿ.
ಹಾ ಹಾ.
ಆ ದ್ಯಾವಪ್ಪ ದೊಡ್ಡ ಶ್ರೀಮಂತ, ಹಣವಂತ, ಛಲವಂತ, ಕೂಳುಂತ,
ನೋಡಿದ್ರೆ ಗೊತ್ತಾಗೋದಿಲ್ಲ. ಹಾ ಹಾ. ನೀನೆಂತ ಮಣ್ಣು ತಿಂತೀಯ?
ಈ ಕುಲವಂತ ಕುಲವಂತ.
ಅಲ್ಲಿ ಕುಲವಂತ.
ಹಾ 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 ಹಾ
ಅಷ್ಟೇ ಅಲ್ಲ, ಅವರಿಗೆ ತುಂಬಾ ವಾಹನಗಳುಂಟು.
ಹ್ಮ್
ಹಾ. ತುಂಬ ಇದ್ದಿದ್ದೆ, ಕೆಲವು ಹಾದು ಕೆಲವು ಇದ್ದು ಇನ್ನೀಗ ಕೆಲವು ಸ್ವಲ್ಪ ಹೊತ್ತು ಕೆಲವು.
ಅದಲ್ ತುಂಬಾ ವಾಹನಗಳು.
ಹಾ ಹಾ ಹಾ.
ಅಷ್ಟೇ ಅಲ್ಲ, ತುಂಬಾ ಆಸ್ತಿ ಮನೆಯೆಲ್ಲ ತುಂಬಾ ಉಂಟು.
ಏನು ತೊಂದರೆ ಇಲ್ಲ, ಬೆಳಗಾಗೋ ತನಕ ಇದೆಲ್ಲ ನಮ್ಮದೇ.
ಹೌದ್ರಿ.
ಹೌದು.
ಹಾಗಾಗಿ ನಿಮ್ಮ ಬಗ್ಗೆ ತುಂಬಾ ಹೇಳೋನೆ, ನಮ್ಮ ಅಪ್ಪನಲ್ಲೆಲ್ಲ ಮಾತಾಡೋನೆ.
ಹ್ಞೂ. ಹಾ. ಹೌದಾ?
ಹಾಗಾಗಿ ನೀವೇನು ನಿಮ್ಮ ಯೋಗ್ಯತೆ ಏನು ನೋಡ್ಕೊಳ್ಳೋಕ್ಕಾಗಿ ನಾನು ಬಂದಿದ್ದು, ಅಲ್ಲಿಂದ ಇಲ್ಲಿ ಬಂದಿದ್ದ.
ಹಾ ಹಾ. ಮದುವೆ ಆಗ್ಲಿಕ್ಕೆ ಬಂದವಳ?
ಹಾ,
ಹ್ಮ್
ಯಾಕೆ ಮೇಲೆ ಕೆಳಗೆ ನೋಡ್ತೀರಾ?
ಅಲ್ಲ, ನೀನು ಹೆಣ್ಣು ಹೌದಲ್ಲ?
ಹೆಣ್ಣು ಹೆಣ್ಣೆ ಅಪ್ಪ.
ನೀನು ಹಾ ಅಂತ ನೋಡಿದ್ರೆ ಅನುಮಾನ. ಕಡಿ 9 ಆದ್ರೆ ಎಂತ ಸಾವಿರ,
ಹಾ, ಅದಲ್ಲ.
ಮದುವೆ ಆಗ ಗೊತ್ತಾಗ್ತದೆ.
ಮತ್ತೆ ಕಡೆ ಇದನ್ನ ಕಟ್ಕೊಂಡು ನಾನೆಂತ ಸಾವಿರ ಅದ?
ಏ ದೇವ, ಮದುವೆ ಆದ್ಮೇಲೆ ಗೊತ್ತಾಗ್ತದೆ.
ಹಾ, ಎಂತ ಗೊತ್ತಾದು?
ಹಾ,
ನೀನು ಕಲ್ಯಾಣಿ.
ಕಲ್ಯಾಣಿ. ಯಾಕೆ ನೋಡ್ತೀರಾ? ಚೀ ಕಳ್ಳ.
ಈ ಕನ್ನಡಕ ಎಲ್ಲೋ ಕಂಡೋಗಿತ್ತಲ್ಲ?
ಯಾರ್ರೀ ಕನ್ನಡಕ ಅಂತದ್ರಿ? ಕನ್ನಡಕ ಯಾರನ್ನ ನೋಡ್ಕೊಂಡು ಏನೇನು ಹೇಳಕತ್ರಿ ನೀವು? ನಿದ್ದೆಗಣ್ಣಿರ್ತೀರ
ಹೌದೌದು, ಎಲ್ಲೋ ಕಂಡೋಗಿತ್ತಿ.
ಎಲ್ಲಿ?
ನೀ ಮದುವೆ ಆಗ್ಲಿಕ್ಕೆ ಬಂದವಳ?
ಹಾ.
ಏನ್ ಚಂದ, ಏನ್ ಚಂದ, ಏನ್ ಚಂದ.
ಚಿನ್ನದ ಗೊಂಬೆಯೇ ಬಾರೆ, ನನ್ನಯ ರಾಣಿ ಬಾರೆ. ಚಿನ್ನದ ಗೊಂಬೆಯೇ ಬಾರೆ, ಚಿನ್ನದ ಗೊಂಬೆಯೇ ಬಾರೆ, ನನ್ನಯ ರಾಣಿ ಬಾ, ನನ್ನಯ ರಾಣಿ ಬಾ. ಬಣ್ಣದ ಹಕ್ಕಿ ಚೆಲುವಿನ ಚುಕ್ಕಿ ನಿನ್ನನು ಸೇರುವೆ ಬಾ. ಬಣ್ಣದ ಹಕ್ಕಿ ಚೆಲುವಿನ ಚುಕ್ಕಿ ನಿನ್ನನು ಸೇರುವೆ ಬಾ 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 ಬಾ, ನಿನ್ನನು ಸೇರುವೆ ಬಾ. ಚಿನ್ನದ ಗೊಂಬೆಯೇ ಬಾರೆ, ನನ್ನಯ ರಾಣಿ ಬಾ.
ಕಲ್ಯಾಣಿ, ಏನ್ ಚಂದ, ಏನ್ ಚಂದ, ಏನ್ ಚಂದನೆ.
ಹಾ ಹಾ, ಹೌದಾ?
ಚಿನ್ನದ ಗೊಂಬೆಯ ಹಾಗೆ, ಬಣ್ಣದ ಹಕ್ಕಿಯ ಹಾಗೆ, ಬಾನಿನ ಚುಕ್ಕಿಯ ಹಾಗೆ ಚಂದ ಅಂತ ಹೇಳಿದೆ.
ಹಾ ಹಾ,
ಇಷ್ಟು ಚಂದ ಹೆಣ್ಣನ್ನು ನಾನು ಇದುವರೆಗೆ ನೋಡಿದ್ದಿಲ್ಲ.
ಹೌದಾ?
ಚಂದ ಅನ್ನೋದ್ರ ಬಗ್ಗೆ ಅನುಮಾನವೇ ಇಲ್ಲ.
ಹಾ ಹಾ
ನಿನ್ನ ಹಣೆ ಅಂತ ಹೇಳಿದ್ರೆ ಬಂಗಾರದ ಮಣೆ ಅಂತ ಇರಬೇಕಿತ್ತು, ಅದು ಹಾಗಿಲ್ಲ.
ಹಾ, ಮತ್ತೆ ಹೇಗೆ?
ನಮ್ಮಲ್ಲಿ ಓಡ್ದೋಸೆ ಏನ್ ಮಾಡ್ತಾರೆ ಹೋಯ್ತಾ, ಅದು ಅರ್ಧ ನಾಯಿ ತಿಂದ್ಬಿಟ್ರೆ ಹೆಂಗಿರುತ್ತೆ?
ಆ ರೀತಿ ಆಕಾರದಲ್ಲಿ ಉಂಟು.
ಅರ್ಧ ನಾಯಿ ತಿಂದುಬಿಟ್ಟು ಓಡ್ದೋಸೆಯ,
ಹಾ ಹಾ, ಅಷ್ಟು ಚಂದ, ಅಷ್ಟು ಚಂದ.
ಅರ್ಧ ತಿಂದುಬಿಟ್ರೆ ಅರ್ಧ ಉಳಿಯುವುದು.
ಹೌದಲ್ಲ?
ಹಾ ಹೌದಾ?
ಆ ರೀತಿ ಆಕಾರದಲ್ಲಿ ಉಂಟು. ಉಪ್ಪು ಅಂತ ಹೇಳಿದ್ರೆ ಕಾಮನ ಕೈಯ ಕಬ್ಬಿನಂತಿರಬೇಕಿತ್ತು, ಅದು ಹಾಗಿಲ್ಲ.
ಹಾ ಮತ್ತೆ? ಹಾ
ಹೊಡಿಯಬೇಕು ಕಡಿದು ರಾಸಿ ಹಾಕಿ ಬಾಡಿ ಹೋದ ಕಬ್ಬಿನ ಜಲ್ಲ ಹಾಗುಂಟು.
ಹೌದಾ?
ಹೌದು.
ನೀವು ಆಗಲೇ ಹೇಳಬೇಡಿ.
ಹಾ, ಉಪ್ಪಿನ ಮಧ್ಯೆ ಇಟ್ಟಂದು ಒಂದೇ ಒಂದು ಚಿಲಕ.
ಹಾ ಚಿಲಕ ಚಿಲಕ ಅಲ್ರೇ, ತಿಲಕ ತಿಲಕ.
ಹಾ ಹಾ, ಏನ್ ಚಂದ.
ಹಾ ಹಾ ಹಾ
ಕಣ್ಣು ಅಂತ ಹೇಳಿದ್ರೆ ಕಣ್ಣೇ ಅಲ್ಲ, ಅಜ್ಜಿಯ ಬೊಜ್ಜಕ್ಕೆ ಸುಪ್ಪಿಗೆ ಅಮಟೆಗೆ ಗೋಲ್ಟಿನ ಹಾಗುಂಟು.
ಅಜ್ಜಿಯ ಬಜ್ಜಕ್ಕೆ ಸಿಪ್ಪೆ ತೆಗೆದ ಊಟಕ್ಕೆ ಗೋಲ್ಟ.
ಹೌದು.
ಅಯ್ಯಯ್ಯೋ.
ಆಮೇಲೆ ಇಡೀ ಮುಖಕ್ಕೆ ಒಂದೇ ಒಂದು ನಾಸಿಕ್ ನಾಸಿಕ್
ಹಾ ನಾಸಿಕ. ನೀವು ಇದೇ ತರ ಮಾಡ್ರೆ ನಾನು ನಿಮ್ಗೆ ಸಿಕ್ಕ.
ಇದಲ್ಲ.
ಹಾ
ನಾಸಿಕ.
ಹಾ, ತುಟಿ ನೋಡಿ, ತುಟಿ ಅಂತ ಹೇಳಿದ್ರೆ ತುಟಿಯೇ ಅಲ್ಲ, ಗಳಿತಾದ ತೊಂಡೆ ಹಣ್ಣನ್ನ ಯಾರೋ ಪಚಕ್ಕಂತ ಮೆಟ್ಟಿ ಹೋದಾಗಿರ್ತದೆ.
ನಾಸಿಕ. ಹಾ ಹಾ ಹಾ
ಹಾ, ಎಲ್ಲ ದಾರಿ ಮೇಲೆ ಮಲಗಿದ್ಲ ಅವಳಲ್ಲ,
ಅಲ್ರಿ, ಗಣಿತಾದ ತೊಂಡೆ ಹಣ್ಣನ್ನ ಪಚಕ್ಕ ಮೆಟ್ಟಿದ್ರ ಹಾಗಾಯ್ತೇನ್ರಿ?
ಹಾ ಹಾ ಹಾ, ಹೇಗಿರ್ತದೆ? ಆ ರೀತಿ ಆಕಾರದಲ್ಲಿ ಉಂಟು.
ಹೌದಾ?
ಗಲ್ಲ ನೋಡಿ, ಅಚ್ಚು ಬೆಲ್ಲದಂತಿರಬೇಕಿತ್ತು, ಅದು ಹಾಗಿಲ್ಲ.
ಹಾ ಹಾ ಹಾ
ನಮ್ಮಲ್ಲಿ ತೋತಾಪುರಿ ಮಾವಿನ ಹಣ್ಣು ಅಂತುಂಟು, ಅದು ತಿಂದುಬಿಟ್ಟು ಗೋಲ್ಟ್ ಹೇಗಿರ್ತದೆ, ಚೀಪಿ ಬಿಟ್ರೆ ಆ ಗೋಲ್ಟಿನ ಆಕಾರದಲ್ಲಿ ಗಲ್ಲ ಉಂಟು.
ಹಾ ಅಯ್ಯೋ,
ಯಾವ ರುಚಿನೂ ಇಲ್ಲ.
ಹಾ ಹಾ,
ತೋತಾಪುರಿ ಮಾವಿನ ತಿಂದು ಬಿಟ್ರೆ ಮತ್ತೆ ಹೇಗಿರುತ್ತೆ ಗೋಲ್ಟೆ ಹಾಗುಂಟ?
ಗೋಲ್ಟು ಹೌದಲ್ಲ? ಕಿವಿಯಲ್ಲಿ ಏನು ನೇತಾಡೋದು?
ಓಲೆ ಓಲೆ.
ಓಲೆಯ.
ಹಾ
ನಿನಗದು ಓಲೆಯಾಗಿ ಕಂಡರೂ ಕೂಡ ನನ್ನ ಕಲ್ಪನೆ ಹೀಗೆ, ರಾತ್ರಿಯ ಹೊತ್ತಿನಲ್ಲಿ ಈ ದರ್ಲಿಗಾಡಿ ಎತ್ತುಗಳಿಗೆ ಅಪಾಯ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ನೇತಾಕಿದ ಲಾಟ ನಿನ್ನ ಹಾಗುಂಟು.
ಹಾ ಹೇಗೆ?
ಇದ್ರೆ ಇರ್ಬೋದಾ ಹಾವೇರಿ ಅವಳ
ಹಾ, ಹಾವೇರಿಯಲ್ಲ, ಅದೇನು ಕಿವಿಯಲ್ಲಿ ನೇತಾಡೋದು?
ಏನೇನ್ ಲಾಟನ್ ಗೀಟನ್ ಅನ್ಕೈತ್ರಿ. ಇದು
ಓಲೆ. ಆಮೇಲೆ ಜಡೆ ಅಂತದ್ದೇ ಅಷ್ಟು.
ಇದು ಜಡೆ, ಇದು ಮೊದಲು ಉದ್ದ ಇದ್ದಿತ್ತು, ಈಗ ಗಿಡ್ಡ ಆಗಿದ್ದು.
ಹಾ,
ಎಳ್ದು ಎಳ್ದು ಉಳ್ದದಷ್ಟ.
ಉದ್ದದ್ದೆಷ್ಟೇ ಮರಿನಾಗನ ಹೆಡೆ.
ಹಾ ಹಾ ಹೌದಾ?
ಆಹಾ, ಏನ್ ಚಂದ, ಏನ್ ಚಂದ ಅಂದ ಅನ್ನೋದ್ರ ಬಗ್ಗೆ ಅನುಮಾನವೇ ಇಲ್ಲ.
ಹಾ ಹೌದಾ? ಹಾ
ಈ ಕನ್ನಡಕ್ಕೆ ಎಲ್ಲೋ ಕಂಡಾಗಿತ್ತಲ್ಲ ನಂಗೆ.
ಏನ್ ಪದೇ ಪದೇ ಕನ್ನಡಕ ಕನ್ನಡಕ ಅನ್ನಕತ್ರಿ ಏನ್ರಿ ನಿಮ್ಗೆ ಕನ್ನಡಕದ ಮೇಲೆ?
ಹೌದಾ? ಕಾಲ ಕಳೆದು ಸರಿಯಲ್ಲ, ಆದಷ್ಟು ಬೇಗ ಮದುವೆ ಆಗು.
ಮುಹೂರ್ತ ಹತ್ರ ಬಂದಿದೆ, ಮಂತ್ರ ಹೇಳ್ತೇನೆ.
ಮಂತ್ರ ಮಂತ್ರ.
ತದೇವ ಲಗ್ನಂ ಸುದಿಯಂತು ದೇವ ತಾರ ಬಲಂತು ಚಂದ್ರ ಬಲಂತು ದೇವ ವಿದ್ಯಾ ಬಲಂತು ದೇವ. ಕಮಲಯ
ಓನಲ್ಲ ಓನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಓನಲ್ಲ ಓನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಹಾ
ಅಲ್ರಿ, ಮದುವೆ ಆಗುದಿಲ್ರಿ.
ಮದುವೆ ಆಗೋದಕ್ಕೆ
ಒಂದು ವರ್ಷ ತನಕ ಮದುವೆ ಆಗುದಿಲ್ಲ, ಮದುವೆ ಆಗುದಿಲ್ರಿ.
ಒಂದು ವರ್ಷ ತನಕ ಅಲ್ಲ, ಒಂದು ವರ್ಷ ಕಾಯ್ಬೋದು. ಇತ್ಲಾಗಿಂದ 51 ಆಗ್ತಲ್ಲ ಅಂತ ಸಾವಿರ.
ಅಲ್ರಿ,
ಹಾ, ಅಲ್ಲ,
50 ಕಳೆದ ನೀವು ಒಂದ್ ಕಳೆಯಿಲ್ಲ ಅವಳನ್ನ.
ಕಾರಣ ಉಂಟ್ರಿ.
ಎಲ್ಲಿ ಮೊದಲೇ ಆದ್ರೆ ಏನಾಗ್ತದೆ ಈಗ?
ಮದುವೆ ಆದ್ರೆ ಕರಿಮಣಿ ಕಟ್ಟಿದ ಕೂಡಲೇ ಗಂಡ ಗೊಟಕ.
ಹಾ
ಹಾ,
ಹಾ,
ಹಾ
ಯಾವ ನಿನ್ನ ಹೆಸರೆಂತದ್ದ?
ಓ ಮದುಮಗ ದ್ಯಾವಪ್ಪ.
ಇವಳು ಮದುವೆ ಆಗ್ಲಿಕ್ಕೆ ಮುಂದೆ ಹೋದ್ರೆ ನಿನ್ನ ಹೆಸರಿನ ಬುಡದಲ್ಲಿ ಒಂದು 4 ಅಕ್ಷರ ಹೊಸದಾಗಿ ಸೇರ್ಪಡೆ ಆಗ್ತದೆ.
ಹಾ ಹಾ, ಇದುವರೆಗೆ ಮದುಮಗ ದ್ಯಾವಪ್ಪ, ಇನ್ನು ದಿವಂಗತ ಮದುಮಗ ದ್ಯಾವಪ್ಪ.
ನಿನ್ನ ಮನೆಯ ಗೋಡೆ ಮೇಲೆ ಗಂಧದಾರ ಹಾಕೊಂಡು ನಿನ್ನ ಭಾವಚಿತ್ರ ನಿನ್ನ.
ಹಾ ಹಾ, ಅದಿದ್ರು ಹೌದಾ?
ಹೌದ್ರಿ.
ಅಲ್ಲ, ಒಂದು ವರ್ಷ ಕಳೆದೇ ಬಾ.
ಕಳೆದೋರ್ದು ಹೋಗುದಿತ್ತು, ಯಾಕಂದ್ರೆ ನನ್ನ ಜಾತಕದಲ್ಲಿ ದೋಷ ಉಂಟು ಸ್ವಾಮಿ.
ಹಾ, ನಿನ್ನ ಜಾತಕದಲ್ಲ?
ಹೌದು.
ಹಾ, ಏನು ಅದು ಪರಿಹಾರ ಹೇಳಿಲ್ವಾ?
ಪರಿಹಾರ ಹೇಳಿದ್ದಾರೆ.
ಯಾವ ರೀತಿ?
ಮದುವೆ ಆಗುವ ಗಂಡನ ಮನೆಯಲ್ಲೇ ಇರ್ಬೇಕಂತ.
ಹಾ.
ಮದುವೆ ಗಂಡನ ಮನೆಯಲ್ಲೇ ಇರ್ಬೇಕು ಒಂದು ವರ್ಷ.
ಜಾತಕ ಪರಿಹಾರ ದೋಷ ಪರಿಹಾರಕ್ಕ ಇದು ಯಾವ ಭಟ್ರು ಹೇಳಿದ್ದೆ?
ಹಾ, ಅವರೇ ಶ್ರೀನಿವಾಸ ಭಟ್ರಂತ.
ಮದುವೆ ಆಗುವ ಗಂಡಿನ ಮನೆಯಲ್ಲಿ ಒಂದು ವರ್ಷ ಇರಬೇಕು.
ಇರ್ಬೇಕು.
ಹೌದಾ?
ಅಷ್ಟೇ ಅಲ್ಲ, ಖರ್ಚು ಪೂರ ಗಂಡೇ ನೋಡ್ಕೊಳ್ಬೇಕು
ಹಾ,
ಇದು ಗ್ರಾಚಾರ ಯಾರೀಗ?
ಜಾತಕ ದೋಷ ಇರುವುದು ಯಾರಿಗೆ?
ನಮಗೆ.
ಮತ್ತೆ ನಾನೆಂತ ಖರ್ಚು ನೋಡ್ಕೊಳ್ಬೇಕು?
ನನ್ನ ಮದುವೆ ಆಗೋ ನೀವಲ್ವಾ, ನನ್ನ ಗಾತ್ರ ನೀವು ಹಿಡಿದ್ರೆ ಹಾಗಾಗಿ.
ಹಾ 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 ಹಾ, ಹೌದಲ್ಲ, ತೊಂದರೆ ಇಲ್ಲ. ನಾನು ಖರ್ಚು ಮಾಡೋದಿದ್ರೆ ಯಾರಿಗೆ?
ಹಾ
ನಾನು ಮದುವೆ ಆಗಲು ನನ್ನ ಹೆಂಡತಿ ಆಗುವವಳಿಗೆ ನಾನು ಖರ್ಚು ಮಾಡೋದಲ್ವಾ?
ಹಾ,
ನಿನ್ನ ಹುಡುಗಿಗೆ ಅಲ್ವಾ ನೀ ಖರ್ಚು ಮಾಡೋದು?
ಹೌದೌದೌದೌದು.
ಮತ್ತೆ ನಿಂಗೊಂದು ಉದಾಹರಣೆ ಕೊಡ್ಲಾ ನಾನು?
ಅಷ್ಟೇ ಅಲ್ಲ
ಹಾ ಹೇಳಿ.
ಈ ಎಮ್ಮಿಗೆ ಹಾಕಿದ ಹಿಂಡಿ ಎಲ್ಲಿ ಹೋಗ್ತದ?
ಹಾಲಲ್ಲಿ ಬರ್ತದೆ, ಸಗಣಿಯಲ್ಲಾದ್ರೂ ಬರ್ತದೆ.
ಅದಿಲ್ದೆ ಹೋದ್ರೆ ಯಾವ್ದಾದ್ರು ಒಂದು ವಿಭಾಗದಲ್ಲಿ ಸಿಗ್ತದೆ, ಕಾಯ್ತಾ ಇರ್ಬೇಕು ನೀನು.
ಹೌದಾ? ಖರ್ಚು ಮಾಡಿದ್ರೆ ಎಷ್ಟು ಅಲ್ಪ ಸ್ವಲ್ಪ.
ಅಲ್ರಿ, ಮತ್ತೆ ಪುಣ್ಯಕ್ಷೇತ್ರಗಳೆಲ್ಲ ಹೋಗ್ಬೇಕಂತ ಹೇಳಿದ್ದಾರೆ.
ಹಾ, ಪುಣ್ಯಕ್ಷೇತ್ರವಾ?
ನಾನೇನು ಏನೇನು ಕೇಳ್ತೇನೆ, ಏನೇನು ಬೇಡ್ತೇನೆ ಅದೆಲ್ಲ ಕೊಡ್ಬೇಕು.
ಅಲ್ಲ, ನೀನು ಕೇಳಿ ಏನು ಕೇಳುವೆ?
ಹ,
ಹೌದಾ? ಹಾ ಹೇಳಿ, ಎಲ್ಲಿ ಹೋಗ್ಬೇಕು?
ಪುಣ್ಯಕ್ಷೇತ್ರ ಒಂದೆರಡು ಕಡೆ ಅಲ್ಲ, ಸುಬ್ರಹ್ಮಣ್ಯ, ಧರ್ಮಸ್ಥಳ.
ಹಾ ಹಾ, ಎಂತ ಆಣ್ಬಸ್ ಇತ್ತಲ್ಲ?
ಹಾ,
ಅಲ್ರಿ,
ಹಾ
ಧರ್ಮಸ್ಥಳಕ್ಕೆ ಹೋಗ್ಬೇಕ್ರಿ.
ಹಾ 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 ಹಾ.
ಅಷ್ಟೇ ಅಲ್ಲ, ತಲಕಾವೇರಿ, ಶೃಂಗೇರಿ, ಶೃಂಗೇರಿಯಿಂದ ಕೊಲ್ಲೂರು, ಕೊಲ್ಲೂರಿಂದ ಗೋಕರ್ಣಕ್ಕೆ ಹೋಗೋದು.
ಮತ್ತೆ ಹೋಗ್ಬೇಕ ನಾಳೆ ಬಂದ್ಮೇಲೆ ನೀನು?
ಇನ್ನು ಗೋಕರ್ಣಕ್ಕೆ ಹೋಗುದು ಬೇಡ, ನೀನು ಬಂದದ್ದೇ ನಮ್ಗೊಂದು ಗೋಕರ್ಣ ಆಯ್ತು ಇದೀಗ. ಹಾ ಹಾ,
ಅಲ್ರಿ, ಗೋಕರ್ಣಕ್ಕೆ ಹೋದಾದ್ಮೇಲೆ ಕಡೆ ಜೋಗದ ಜಲಪಾತಕ್ಕೆ ಹೋಗೋದು.
ಜೋಗ ಜಲಪಾತವ?
ಹಾ, ಅಲ್ಲಿ ನಮ್ಮ ಭಂಗಿ ಭಾವಚಿತ್ರ ಎಲ್ಲ ತೆಗೆಯುವುದು.
ಹಾ ಹಾ, ಅಲ್ಲಿಗೆ ಹೋಗುವಾಗ ಬಂಗಿ ತಗೊಂಡ್ರೆ ಏನಿಲ್ಲ, ಕಾಲ್ಜಾರಿ ಗುಳಮ್ಮ ಕೆಳಕ್ಕೆ. ಹೌದಾ?
ಅಲ್ಲಿ ಎಲ್ಲ ಹೋದಾದ್ಮೇಲೆ ಕೊನೆಗೆ ಹೋಗುದು ಸಮುದ್ರಕ್ಕೆ.
ಹಾ
ಹಾ, ಸರಿ ಉಂಟು ದೇವ ಅವಳು ಹೇಳಿದ್ದು.
ಹಾ
ಎಲ್ಲಾ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬಂದ್ಮೇಲೆ ಜೋಗಕ್ಕೆ ಹೋಗುದು.
ಹಾ ಹಾ
ಜೋಗದಲ್ಲೂ ನೀನ್ ಕಾಲ್ ಜಾರಿ ಕೆಳಗೆ ಬೀಳದೆ ಹೋದ್ರೆ ಕೊನೆಗೆ ಹೋಗ್ಬೇಕಾಗಿ ನೀನ್ ಸಮುದ್ರಕ್ಕೆ.
ಹಾ, ಹೌದಾ?
ಅಲ್ಲಿ ನಿನ್ನ ಕೊನೆಯ ಭಾವಚಿತ್ರ.
ಹಾ,
ಆ ಭಾವಚಿತ್ರವನ್ನ ಮರುದಿನ ಉದಯವಾಣಿ ದಿನಪತ್ರಿಕೆಯಲ್ಲಿ ಮುಖಪುಟದಲ್ಲಿ ಪ್ರಕಟಿಸಲಾಗುವುದು.
ಹೌದಾ? ಅಲ್ಲ, ಹಾಗೆ ಪ್ರಕಟ ಆದರೂ ಆಗ್ಬಹುದು. ಇಂತಹ ಕಾರ್ಯಕ್ರಮ ನಡೆಯುವಾಗ ಯುವ ಪ್ರೇಮಿಗಳು ಆತ್ಮಹತ್ಯೆಗೆ ಶರಣಾಗಿದ್ದಾರೆ.
ಯಾರ ಯುವ ಪ್ರೇಮಿಗಳು?
ದ್ಯಾವಪ್ಪ ಕಲ್ಯಾಣಿ.
ಕರ್ಮ 50 ವರ್ಷ ಹಳೆ ಚಾಪ ಮಾರೆ, ನೀ ಯುವ ಪ್ರೇಮಿ.
ನಾವು ಮದುವೆ ಆಗಲಿಲ್ಲ ಮರ, ಇನ್ನೂ ನನ್ನ ಕಲ್ಪನೆ.
ಓ, ನಿನ್ನ ಕಲ್ಪನೆ.
ಹಾ,
ಹಾಗಲೇ ಅದೇ ಇರಲಿ, ಎಲ್ಲ ಯೋಚನೆ ಮಾಡಬೇಡ. ಪುಣ್ಯಕ್ಷೇತ್ರಕ್ಕಲ್ವಾ, ಅಲ್ಲಿಗೆಲ್ಲ ನಾನು ಕರ್ಕೊಂಡು ಹೋಗ್ತೆ.
ಹೌದ್ರಿ. ಹಾ
ನೀನು ಏನೇನು ಬಯಸ್ತೀಯೋ ಅದನ್ನೆಲ್ಲ ನಾನು ಕೊಡಿಸ್ತೆ. ಎಲ್ಲ ಯಾವ ಅಂಗಡಿಗೆ ಹೋಗ್ಬೇಕು ಎಲ್ಲ ಬಾಗಿಲಾಕ್ರ ಮೇಲೆ ಕರ್ಕೊಂಡು ಹೋಗ್ತೆ, ಹೆದರ್ಬೇಡ ನೀನು.
ಹಾ,
ಹಾ
ಬಾಗಿಲಾಕದ ಮೇಲೆ ಅಂತ ಕಸ ಎತ್ತಿಕ್ಕೆ ಉಂಟ ನಮ್ಗಲ್ಲಿ?
ಅಲ್ವೇ, ನೀನು ಮತ್ತೆ ಕೆಲಸದೆಲ್ಲ ಕೊಡ್ಲಿಕ್ಕೆ ಆಗ್ತದ?
ಅಲ್ರಿ, ನಾವು ಹೋಗೋ ಕಡೆಗೆಲ್ಲ ಹೋಗ್ಬೇಕಲ್ರಿ.
ಹಾ, ಆದ್ರೂ ಒಂದು ವರ್ಷ ಆಗುವುದೇ ತಡ, ಮದುವೆಗೆ ಹೇಳ್ತೇನೆ, ನೀವು
ಹಾ,
ಖಂಡಿತ ಖಂಡಿತ.
ಬರಬೇಕು.
ಯಾವಾಗ ದಿನ ನಿಶ್ಚಯ ಮಾಡಿ ಪತ್ರಿಕೆ ಎಲ್ಲ ಕೊಡು ನಮಗೆ.
ಹಾ ಹಾ, ಬರಬೇಕು.
ಖಂಡಿತ ಮದುವೆ ಬರ್ತೇವೆ. ಹೇಗೂ ನಿನ್ನ ಮದುವೆಯಲ್ಲಿ ಆಶೀರ್ವಾದ ಉಡುಗೊರೆ.
ಯಾರು ಹೇಳಿದ್ದು? ಮೋದಿ ಯಾರದ್ದು?
ಮದುವೆ ನಿನ್ನದೇ,
ಆಶೀರ್ವಾದ ಹುಡುಗಿ ಅಂತ ಯಾರು ಹೇಳಿದ್ದು?
ನಮ್ಮ ಕಲ್ಪನೆ.
ಹಾ ಹಾ, ಹಾ ಹಾ.
ಹೇಗೆ ತುಂಬಾ ಉಂಟಲ್ಲ ಮರೆ.
ಪತ್ರಿಕೆಯಲ್ಲಿ ಮುದ್ರಿತವಾಗ್ತದೆ.
ಏನದು?
ಉಡುಗೊರೆಯ ಆಶೀರ್ವಾದ.
ಹೌದನಾ?
ಹಾ ಹಾ.
ಆಶೀರ್ವಾದ ಹುಡುಗರೇ ಅಲ್ಲ?
ಹಾ, ಹಾ.
ಹಾ ಹಾ.
ಯಾಕೆ ಕೇಳಿ?
ಯಾಕೆ?
ಮದುವೆ ಆಗುವ ಮೊದಲು ಒಂದು ವರ್ಷ ಇವಳಿಗೆ ಖರ್ಚು ಮಾಡುದಿಲ್ವಾ?
ಹಾ ಹಾ.
ಆ ಖರ್ಚು ಮಾಡೋದೆಲ್ಲ ಬರುದು ಬೇಡವಾ?
ಅದೆಲ್ಲ ನಮ್ಮ ಹತ್ರ ವಸೂಲಿ ಮಾಡುದ?
ಮತ್ತೆಂತದ್ದು?
ಹೌದಾ?
ಆ ಕಾರಣಕ್ಕಾಗಿ.
ಆಯ್ತಾಯ್ತು, ಖಂಡಿತ ಬರ್ತೇವೆ, ಹೇಳಿಕೆ ಕೊಡು.
ಬರ್ಬೇಕು ನೀವು.
ಆದ್ರೆ ಒಂದು ಬಂದ್ರೆ ನೀನಿರೋ ಧಾರಾ ಮಂಟಪಕ್ಕೆ ನಾವು ಬರುದಿಲ್ಲ.
ಏನು? ಮತ್ತೆ?
ಅಲ್ಲಿಂದ ನೀ ದೂರದಿಂದ ಕೈ ಮಾಡಿ, ನಾವು ಬಂದೇವೆ ನಿಮ್ಗೆ ಗೊತ್ತಾಗಬೇಕಲ್ಲ, ಕೈ ಮಾಡಿ ಅಡಿಗೆ ಕೋಣೆ ಎಲ್ಲಿ ಉಂಟು ಅಲ್ಲಿ ಹೋಗಿ ಭಟ್ರ ಹತ್ರ ಮಾತಾಡ್ಕೊಂಡು ಅಲ್ಲಿ ಎರಡು ಊಟ ಮಾಡ್ಕೊಂಡು ಆಚೆ ಬಾಗಿಲಿಗೆ ಹೋಗ್ಬಿಡ್ತೇವೆ.
ಹಾ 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 ಹಾ. <laughs> ಅದೆಲ್ಲ ಆಗ್ಲಿಕ್ಕಿಲ್ಲ.
ಆಗ್ಲಿಕ್ಕಿಲ್ಲ.
ನಮ್ಮ ದಾರ ಮಂಟಪ ಇರುವುದೇ ಅಡುಗೆ ಕೋಣೆಯಲ್ಲಿ.
ಹಾ.
ಹೌದನಾ?
ಹಾಗಾಗಿ ಎಲ್ಲಿ ಹೋಗ್ಲಿಕ್ಕಿಲ್ಲ, ಬರಬೇಕು, ಊಟ ಏನೋ ಕೊಡಬೇಕು, ಆಮೇಲೆ ಊಟ ಮಾಡಬೇಕು.
ಹ್ಮ್. ಹಾ ಹಾ.
ಹೌದಲ್ಲ? ಬಾ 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 ಹೋಗ್.
ಮೈ ಮುಟ್ಲಿಕ್ಕಿಲ್ಲ.
ಏ, ಯಾವ ಸ್ಪರ್ಶನೂ ಇಲ್ಲ ಒಂದು ವರ್ಷ.
ಒಂದು ವರ್ಷ ತನಕ ಮೈ ಮುಟ್ಲಿಕ್ಕಿಲ್ಲ.
ಒಂದು
ಮೈ ಮುಟ್ಟಿದ್ರೆ ಗೊಟಕ.
ಹೌದಾ?
ಮೈ ಮುಟ್ಟಿದ್ರೆ ಏನಿಲ್ಲ.
ಸಾಲಿ ಮರ, ನಾವು ಮದುವೆ ಅಂತ ಹೇಳಿ ಭಾರಿ ಸಂತೋಷ. ಒಂದು ವರ್ಷ ಧರ್ಮಕ್ಕೆ ನಮ್ಮ ಮನೆಗೆ ಇರ್ತಾಳೆ ಆಲೋಚನೆ ಮಾಡ್ಕೊಳದು, ಮೈ ಮುಟ್ಟುಕಿಲ್ಲ ಅಂತ
ಆ,
ಏನೆಲ್ಲ ಇಡು, ಒಂದು ವರ್ಷ ಆದ್ಮೇಲೆ ಬೇಕಲ್ಲ ಮನೆ.
ನಾ ಮುಟ್ಟಿದ್ದಡ್ಡಿಲ್ಲ.
ಸಾಲಿ. ಹಾ
ನಾ ಮುಟ್ಬೋದು, ನೀವು ಮುಟ್ಲಿಕ್ಕಿಲ್ಲ.
ಇದು ಏ ದೇವ, ಇದು ಒಂಥರ ಅನುಕೂಲ ಅಲ್ವನ?
ಹಾ
ನೀ ಸುಮ್ಮನೆ ನಿಂತ್ಕೊಂಡ್ರೆ ಆಯ್ತು, ಅವಳೇ ಮುಟ್ತಾ ಇರ್ತಾಳ.
ಇದಡ್ಡಿಲ್ಲ ಮಾರ್ರೆ. ಇದು ಆ ಭಟ್ರು ಹೇಳ್ದ?
ಆ ಭಟ್ರೆಲ್ಲ ಅವ್ರು ಹೇಳಿದ್ದಾರೆ, ಎಲ್ಲ ಜಾತಕದಲ್ಲೆಲ್ಲ ಹೇಳಿದ್ದಾರೆ ಪರಿಹಾರ ಹೀಗೆ ಮುಟ್ಬಾರ್ದು.
ಹಾ ಹಾ. ನಾನು ಮುಟ್ಲಿಕ್ಕಿಲ್ಲ, ನೀನು ಮುಟ್ರೆ ಆಯ್ತು.
ನೀವು ಮುಟ್ಲಿಕ್ಕಿಲ್ಲ, ನಾನು ಮುಟ್ಟಿದ್ದಡ್ಡಿಲ್ಲ. ಹಾ,
ಇದು ಕನ್ನಡ ಕೈಲೋ ಕಂಡಾಗಿತ್ತಲ್ಲ ನನಗೆ.
ಯಾಕ್ರೇ ನಿದ್ದೆ ಕಣಕತ್ತೀರ್ರಿ ನೀವು?
ಹಾ
ಯಾರು ನೋಡ್ಕೊಂಡು ಏನ್ ಹೇಳಕತ್ರಿ ನೀವು?
ಬಾ ಒಂದ್ಸಲ ಮುಟ್ಟೆ.
ಮುಟ್ಟ ಈಗೆಲ್ಲ ಮುಟ್ಟಕ್ಕಾಗಲ್ರಿ.
ಹಾ
ಯಾಕೆ ಹೊತ್ತು ಹೊತ್ತು ಇಲ್ಲನ?
ಗೊತ್ತಿಲ್ರಿ, ಮುಟ್ಬ ಒಂದ್ ಮದುವೆ ಆದ್ಮೇಲೆ.
ಹಾ ಹೌದಾ?
ಹಾ, ಹೋಗುವ ಬರ್ಸಿ.
ಬಾ ಬರ್ಸಿ ಬಾಯ್. ನಿನ್ನ ಕದಿದ್ದಿತ್ತಯ್ಯ ತಾತ ತಾತಯ್ಯ ತಾತ.
ಇಲ್ಲ ಇಲ್ಲ, ಒಂದು ವರ್ಷದವರೆಗೆ ಯಾವ ಶಬ್ದನೂ ಇಲ್ಲ, ಹಾಗೆ ಉಂಟು.
ಅಲ್ಲ, ಜಾತಕದಲ್ಲಿ ದೋಷ ಇರೋದು ಅವಳಿಗೆಲ್ಲ ಮರ್ರ.
ನಮ್ಮನೆ ಗ್ರಾಚಾರ ನಮ್ಗೆ ತಾಗಿದ್ರೆ ಅಂತ ಮಾಡುದು ಮಾರ್ರೆ.
ನೀವು ನೀವು ಬರ್ರಿ. ಹಾ
ಎಲ್ಲ ಮಾತುಗಳು ಬಾರಿಸೋದಿಲ್ಲ.
ಹೌದಾ? ಎಂತ ಸ ಅಲ್ಲ, ಮದುವೆ ಸಮಸ್ಯೆ ನಾವು ಮರ, ನೀವೆಂತ ಓಡಾಡ್ತೀರಿ?
ಹೋಗುವ
ಹೌದಾ? ಬಾ.
ಹೋಗುವ.
ದಿನ ಕದಿದ್ದಿತ್ತಯ್ಯ ತಾತ ಮನೆ ಮನೆ ಹೋತ. ಯಾರು ಯಾರು ಶಬ್ದ ಬೇಡ, ಯಾರಿಗೂ ಶಬ್ದ ಬೇಡ.
ಯಾವ್ದು ಬೇಡ. ಕೊಟ್ಬಿಡಿ.